ಆದ್ರೆ ಅಡ್ಡ ಮತದಾನದಿಂದ ಶಾಸಕರಿಗೆ ಯಾವುದೇ ಸಮಸ್ಯೆ ಆಗಲ್ಲ ಅಂತ ವಕೀಲ ಕಾಂಗ್ರೆಸ್ನ ಶಾಸಕ ಎ ಎಸ್ Ponnanna ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಇದು ಓಪನ್ ಬ್ಯಾಲೆಟ್ ವಿಪ್ ಜಾರಿ ಮಾಡಲಾಗಲ್ಲ, ಇಂಥವರಿಗೆ ಮತ ಹಾಕಿ ಎಂದು ಮನವಿ ಮಾಡಬಹುದು, ಕಡ್ಡಾಯ ಮತ ಹಾಕಲೇಬೇಕು ಅಂತ ಹೇಳೋಕಾಗೋದಿಲ್ಲ. ಸುಪ್ರೀಂ ಕೋರ್ಟ್ನಲ್ಲಿ ಹಲವು ಉದಾಹರಣೆಗಳಿದೆ ಇದಕ್ಕೆ ಅಂತ ಹೇಳಿದ್ದಾರೆ. ಖುಷ್ವಂತ್ ಸಿಂಗ್ ಪ್ರಕರಣದಲ್ಲಿ ಉಲ್ಲೇಖವಾಗಿದೆ. ಇಲ್ಲಿ ಚಿಹ್ನೆ ಸಹ ಇರಲ್ಲ. ಇದು ಪಕ್ಷಾಧಾರಿತ ಚುನಾವಣೆ ಅಲ್ಲ, ಅನರ್ಹತೆ ಆಗ್ಲಿ ಪಕ್ಷಾಂತರ ನಿಷೇಧ ಕಾಯ್ದೆ ಆಗಲಿ ಅನ್ವಯಿಸಲ್ಲ ಅನ್ನುವಂತಹ ಹೇಳಿಕೆಯನ್ನ ಎ ಎಸ್ Ponnanna ಹೇಳಿದ್ದಾರೆ.
ಓಪನ್ ಬ್ಯಾಲೆಟ್ ಆಗಿರೋದ್ರಿಂದ ಮತ್ತು ಪಕ್ಷದ ಸಿಂಬಲ್ ಇಲ್ಲದೆ ಇರೋ ಕಾರಣ ವಿಪ್ಪು ಕೂಡ ಜಾರಿ ಮಾಡಲಿಕ್ಕಾಗಲ್ಲ, ಅನರ್ಹಗೊಳಿಸ್ಲಿಕ್ಕೆ ಕೂಡ ಸಾಧ್ಯ ಇಲ್ಲ.
ಯಾವುದು ಸರ್, ಯಾವುದು ಜಡ್ಜ್ಮೆಂಟ್ ಯಾವುದು ಸರ್?
ಇದೆ, ಬೇಕಾದಷ್ಟು ಜಡ್ಜ್ಮೆಂಟ್ ಆಗಿದೆ. ಖುಷ್ವಂತ್ ಸಿಂಗ್ ಅವರ ಜಡ್ಜ್ಮೆಂಟಲ್ಲೂ ಕೂಡ ಇದೆ. ಅವರು ಖುಷ್ವಂತ್ ಸಿಂಗ್ ಅವರು ಇದನ್ನ ಯಾಕೆ ಈ ರೀತಿ ಇದೆ, ಇದು ಸರಿಯಲ್ಲ ಅಂತ ಹೇಳಿ ಪ್ರಶ್ನೆ ಮಾಡಿರೋದು ಕೂಡ ಇದೆ. ಆದರೂ ಇವಾಗ ಈಗಿರುವಂಥ ಕಾನೂನಿನಲ್ಲಿ, ಈಗಿರೋ ತೀರ್ಪುಗಳಲ್ಲಿ ಯಾವ ಕಾರಣಕ್ಕೂ ಅನರ್ಹಗೊಳಿಸ್ಲಿಕ್ಕೆ ಸಾಧ್ಯ ಇಲ್ಲ.
ಪಕ್ಷಾಂತರ ನಿಷೇಧ ಕಾಯ್ದೆ ಅನ್ವಯ ಆಗಲ್ಲ.
ಇಲ್ಲ ಇಲ್ಲ, ಪಕ್ಷಾಂತರ ಅಂತ ಹೇಳಿದ್ರೆ ಮೊದಲನೇದಾಗಿ ತಾವು ಸಿಂಬಲ್ ವೋಟಿಂಗ್ ಇರಬೇಕಲ್ಲ, ಸಿಂಬಲ್ಲೇ ಇಲ್ವಲ್ಲ ಇದು ಚಿತ್ರದಲ್ಲಿರುವಂಥ ಅಭ್ಯರ್ಥಿ. ಅದರಿಂದ ಅಧಿಕೃತವಾಗಿ ಒಂದು ಪಕ್ಷದ ಅಭ್ಯರ್ಥಿ ಅಂತ ಘೋಷಣೆ ಆಗಿ ಸಿಂಬಲ್ ಇದ್ದಾಗ ಮಾತ್ರ ಆ ಪ್ರಶ್ನೆ ಬರ್ತದೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.